Welcome back to Vishalakshi kannadathi YouTube channel. Amruthadhaare ಧಾರಾವಾಹಿಯಲ್ಲಿ ಆಕಾಶ್ ಕಡೆಯಿಂದ ಬಂದ ಭೂಮಿಕಾ ಮಾಡಿರುವ ಗುಲಾಬ್ ಜಾಮೂನ್ ತಿಂದು ಗೌತಮ್ ಖುಷಿಯಾಗಿದ್ದಾನೆ. ಮತ್ತೊಂದು ಕಡೆ ಗೌತಮ್ ಕಳುಹಿಸಿದ ಮಲ್ಲಿಗೆ ಹೂವು ಕಂಡು ಭೂಮಿಕಾಗೆ ತನ್ನ ಆ ಹಳೆಯ ದಿನಗಳು ನೆನಪಾಗಿವೆ. ಅಪ್ಪ ಅಮ್ಮನ ಪ್ರೀತಿಗೆ ಮಗನೇ ಸೇತುವೆಯಾಗಿದ್ದಾನೆ ಎಂದುಕೊಂಡು ಮಲ್ಲಿ ಕೂಡ ಖುಷಿಯಾಗಿದ್ದಾಳೆ. ಆದರೆ ಈಗ ಧಾರಾವಾಹಿಯಲ್ಲಿ ಮತ್ತೊಂದು ತಿರುವು ಎದುರಾಗುವ ಸಾಧ್ಯತೆ ಇದೆ. ಯಾಕೆಂದರೆ ಮಲ್ಲಿಗೆ ಹೂವು ಕಂಡು ಕರಗಬೇಕಿದ್ದ ಭೂಮಿಕಾ ಮನಸ್ಸು ಈಗ ಇನ್ನು ವಿಚಲಿತವಾಗಿದೆ. ಹೌದು, ಈ ಧಾರಾವಾಹಿಯನ್ನು ತಪ್ಪದೇ ನೋಡುವ ಎಲ್ಲರಿಗೆ ಗೊತ್ತಿರುವಂತೆ ಈ ಹಿಂದೆ ಗೌತಮ್ ಮತ್ತು ಭೂಮಿಕಾ ಮುಖಾಮುಖಿಯಾದಾಗ ಗೌತಮ್ಗೆ ಭೂಮಿಕಾ ಎಚ್ಚರಿಕೆಯನ್ನು ನೀಡಿದ್ದಳು. ನನ್ನಿಂದ, ನನ್ನ ಮಗನಿಂದ ನೀವು ದೂರ ಇರಿ, ಇಲ್ಲ ಅಂದರೆ ನನ್ನ ನಿರ್ಧಾರ ಬೇರೆಯೇ ಆಗಿರುತ್ತದೆ ಎಂದು ಹೇಳಿದ್ದಳು. ಆರಂಭದಲ್ಲಿ ಭೂಮಿಕಾ ನೀಡಿದ್ದ ಈ ಎಚ್ಚರಿಕೆಯನ್ನು ಗೌತಮ್ ಗಂಭೀರವಾಗಿ ಪರಿಗಣಿಸಿದ್ದ. ಆನಂದ್ ಎದುರು ತನ್ನ ಆತಂಕವನ್ನು ಹೇಳಿಕೊಂಡಿದ್ದ ಕೂಡ. ಆದರೆ ಮಗನ ಮೇಲಿರುವ ಪ್ರೀತಿ, ಹೆಂಡತಿ ಮೇಲಿನ ಮಮಕಾರ ಗೌತಮ್ನನ್ನ ಮಗನ ಶಾಲೆಯವರೆಗೆ ಕರೆತಂದಿದೆ. ತನ್ನೆಲ್ಲ ನೋವು ಮರೆತು ತನ್ನ ಮಗ ಆಕಾಶ್ನ ಗೌತಮ್ ಪದೇ ಪದೇ ಕದ್ದು ಮುಚ್ಚಿ ಭೇಟಿಯಾಗುತ್ತಿದ್ದಾನೆ. ಮಗನ ಜನ್ಮದಿನಕ್ಕೆ ಉಡುಗೊರೆಗಳನ್ನು ನೀಡಿದ್ದಾನೆ. ಇನ್ನು ಗೌತಮ್ನಲ್ಲಿ ಆದ ಈ ಸಡನ್ ಬದಲಾವಣೆಗಳನ್ನು ಕಂಡು ಆಕಾಶ್ ಕೂಡ ಆಶ್ಚರ್ಯಗೊಂಡಿದ್ದಾನೆ. ಶಾಲೆಯ ಹತ್ತಿರ ಬಂದಿರುವ ಗೌತಮ್ಗೆ, ಏನಾಗಿದೆ ಸರ್ ನಿಮ್ಗೆ? ನಮ್ಮ ಅಮ್ಮ ಹೇಗೆ ಪ್ರೀತಿ ಮಾಡ್ತಾರೋ ಹಾಗೆ ನೀವು ಮಾಡ್ತಿದ್ದೀರಲ್ಲ ಎನ್ನುತ್ತಾನೆ. ನನ್ನನ್ನೇ ನೀವು ಇಷ್ಟು ಪ್ರೀತಿ ಮಾಡ್ತೀರಾ, ಇನ್ನು ನಿಮ್ಮ ನಿಜವಾದ ಮಗನನ್ನು ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಎಂದೆಲ್ಲ ಕೇಳಿದ್ದಾನೆ. ಗೌತಮ್ ಹಾಗೇನೂ ಇಲ್ವಲ್ಲ, ನಾನು ಬದಲಾಗಿಲ್ಲ ಎಂದು ಹೇಳಿದ್ದಾನೆ. ಆದರೆ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಗೊತ್ತಾಗಲ್ವಾ? ಸದ್ಯ ಆಕಾಶ್ ಗೌತಮ್ನ ಭೇಟಿಯಾಗಿರುವುದು, ಆಕಾಶ್ನ ಗೌತಮ್ ಅಪ್ಪಿಕೊಂಡಿರುವುದನ್ನು ಭೂಮಿಕಾ ನೋಡಿದ್ದಾಳೆ. ಕಣ್ಣೀರು ಕೂಡ ಹಾಕಿದ್ದಾಳೆ. ಗೌತಮ್ ಮತ್ತು ಆನಂದ್ ಕೂಡ ಭೂಮಿಕಾ ತಮ್ಮನ್ನು ನೋಡಿರುವುದನ್ನು ಕಂಡು ಆತಂಕಕ್ಕೀಡಾಗಿದ್ದಾರೆ. ಇನ್ನು ಸದ್ಯ ಗೌತಮ್ಗೆ ತನ್ನ ಮಗ ಸಿಕ್ಕಿರುವ ವಿಚಾರ ಭೂಮಿಕಾಗೆ ಗೊತ್ತಾಗಿದೆ. ಇಬ್ಬರು ಭೇಟಿಯಾಗುತ್ತಿರುವ ಸತ್ಯ ಕೂಡ ಗೊತ್ತಾಗಿದೆ. ಈ ಮೊದಲೇ ಭೂಮಿಕಾ ಎಚ್ಚರಿಕೆ ನೀಡಿದ ಹಿನ್ನೆಲೆ ಈಗ ಪ್ರೇಕ್ಷಕರಲ್ಲಿ ಹಲವು ಪ್ರಶ್ನೆಗಳು ಕಾಡುತ್ತಿವೆ. ಗೌತಮ್ನಿಂದ ಭೂಮಿಕಾ ಇನ್ನು ದೂರ ಹೋಗ್ತಾಳಾ ಎನ್ನುವ ಚರ್ಚೆ ಕೂಡ ನಡೆಯುತ್ತಿದೆ. ಮಗನ ವಿಚಾರದಲ್ಲಿ ಗೌತಮ್ ಮತ್ತು ಭೂಮಿಕಾ ಮತ್ತೆ ಮುಖಾಮುಖಿಯಾಗಬಹುದು. ಆಗ ಮತ್ತೆ ಇಬ್ಬರ ನಡುವೆ ಜಗಳವಾಗಬಹುದು. ಮಗನನ್ನು ನೋಡುವ ಹಕ್ಕು ಅಧಿಕಾರ ನನಗಿಲ್ವಾ ಎಂಬ ಪ್ರಶ್ನೆಯನ್ನು ಕೂಡ ಗೌತಮ್ ಮಾಡಬಹುದು. ಕಣ್ಣೀರು ಹಾಕುತ್ತಲೇ ಭೂಮಿಕಾ ನಿಷ್ಠುರ ಮಾತುಗಳನ್ನಾಡಬಹುದು ಎಂದೆಲ್ಲ ಸದ್ಯ ಪ್ರೇಕ್ಷಕರು ಊಹೆಯನ್ನು ಮಾಡುತ್ತಿದ್ದಾರೆ. ಮತ್ತು ಕೆಲವರು ಗೌತಮ್ ಏನು ಮಹಾ ಅಪರಾಧ ಮಾಡಿದ್ದಾನೆ ಎಂಬಂತೆ ಭೂಮಿಕಾ ನೋಡುವುದು, ಈತ ಅಪರಾಧಿ ಪ್ರಜ್ಞೆ ಅನುಭವಿಸುವುದು ಎಲ್ಲ ಸಾಕು, ಭೂಮಿಕಾ ಗೌತಮ್ನಿಂದ ದೂರ ಉಳಿಯಲು ಯಾವುದೇ ಸಕಾರಣಗಳಿಲ್ಲ. ಕಥೆಯನ್ನು ಲಂಬಿಸುವ ಸಲುವಾಗಿ ಭೂಮಿಕಾ ಪಾತ್ರದ ವ್ಯಕ್ತಿತ್ವವನ್ನು ಹಾಳು ಮಾಡುವುದು ಸರಿಯಲ್ಲ ಎನ್ನುತ್ತಿದ್ದಾರೆ.
ಎಂ ಎಲ್ ಎ ಅಪ್ಪುನ ಕಿಡ್ನಾಪ್ ಮಾಡುತ್ತಾನೆ. ಆಗ ಗೌತಮ್ ಸಹಾಯ ಬೇಕಾಗಿ ಇಬ್ಬರು ಒಂದಾಗುತ್ತಾರೆ ಅನ್ಸುತ್ತೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಕತೆ ಬೇಗ ಬೇಗ ಸಾಗುತ್ತಿರುವುದಕ್ಕೆ ಇನ್ನು ಕೆಲವರು ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.